ಅಲ್ಲ,
ಲೋಕಸಭಾ ಚುನಾವಣೆ ಆದ ಬಳಿಕ ರಾಜ್ಯದಲ್ಲಿ ಸರ್ಕಾರ ಬದಲಾಗುತ್ತೆ ಸರ್?
ಡೌಟೇ ಇಲ್ಲ. ಯಾಕೆ ನಾನು ಅವರೇ ಹೇಳ್ಬಿಟ್ಟಿದಾರಲ್ಲ, ಸಿದ್ದರಾಮಯ್ಯನವರು ಅರವತ್ತು ಸಾವಿರ ನನಗೆ ಓಟ್ ಕೊಟ್ಟಿಲ್ಲ ಅಂದರೆ ನಾನು ನಮ್ಮ ಸರ್ಕಾರ ಬಿದ್ದೋತ್ತೆ ಅಂತ ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಮಂಡ್ಯದಲ್ಲಿ ಹೋಗಿ ನಾ ನಾನೇನ ಇಲ್ಲಿ ನನಗೆ ಓಟ್ ಬಂದಿಲ್ಲ ಅಂದರೆ ನಮ್ಮ ಸರ್ಕಾರ ಹೊರಟೋಗ್ತೈತೆ ಅಂತ ಹೇಳಿದ್ದಾರೆ. ಮತ್ತು ಸಿದ್ದರಾಮಯ್ಯನವ್ರ ಮಗ ಬಿ ಜೆ ಪಿಯವರು ಮೂವತ್ತು ಕೋಟಿ ಕೊಡ್ತಾ ಇದ್ದಾರೆ, ಐವತ್ತು ಕೋಟಿ ಕೊಡ್ತಾ ಇದ್ದಾರೆ ಸರ್ಕಾರ, ಅವಳೇ ಹೇಳ್ತಾ ಇದ್ದಾರೆ, ಅವರೇ ಕಾಂಗ್ರೆಸ್ ಅವರೇ ಹೇಳ್ತಾ ಇರೋದ್ರಿಂದ. ಮತ್ತು ಇಡೀ ಕಾಂಗ್ರೆಸ್ಸಿನ ಎಲ್ಲ ಎಮ್ ಎಲ್ ಎಗಳು ಬೇಜಾರಲ್ಲಿದ್ದಾರೆ. ಒಂದು ನಯಾ ಪೈಸಾ ಅಭಿವೃದ್ಧಿಗೆ ದುಡ್ಡು ಕೊಟ್ಟಿಲ್ಲ, ಒಂದು ರಸ್ತೆ ಮಾಡಿಲ್ಲ, ಒಂದು ಆಸ್ಪತ್ರೆ ಕಟ್ಟಿಲ್ಲ, ಒಂದು ಶಾಲೆ ಕಟ್ಟಿಲ್ಲ, ಏಳ್ನೂರೈವತ್ತು ಕೋಟಿ ರೈತರಿಗೆ ಪರಿಹಾರ ಕೊಡಬೇಕಾಯಿತು, ಹಾಲಂತ ಕೊಟ್ಟಿಲ್ಲ, ಒನ್ not eight ಸಂಬಳ ಕೊಟ್ಟಿಲ್ಲ, ಅಂಗನವಾಡಿಗೆ ಊಟ ಸಪ್ಲೈ ಮಾಡ್ತಾರೆ ಕಳಪೆ ಅಂತೇಳಿ ಮಕ್ಕಳೇ ಜಾಯ್ನ್ ಆಗ್ತಾ ಇಲ್ಲ, ಸುಮಾರು ಎರಡು ಲಕ್ಷ ಮಕ್ಕಳು ಜಾಯ್ನ್ ಆಗದೆ ಬಿಟ್ಟಿದ್ದಾರೆ. ಬರಗಾಲ, ಬರಗಾಲದ ಪರಿಹಾರ ಹಣವನ್ನು ನ್ಯಾಯವಾಗಿ ಬಿಡುಗಡೆ ಮಾಡ್ತಾ ಇಲ್ಲ ರಾಜ್ಯ ಸರ್ಕಾರ. ಒಂದು ನಯಾ ಪೈಸೆ ಕೇಂದ್ರ ಕೊಟ್ಟಿದ್ದು ಬಿಟ್ಟರೆ, ಮೋದಿಯವರು ಕೊಟ್ಟಿದ್ದು ಬಿಟ್ಟರೆ ರಾಜ್ಯ ಸರ್ಕಾರ ಒಂದೇ ಒಂದು ನಯಾ ಪೈಸೆನೂ ಕೂಡ ಹಣ ಬಿಡುಗಡೆ ಮಾಡಿಲ್ಲ. ಇವ್ರ ಯೋಗ್ಯತೆ ಏನು? ಇವ್ರಿಗೂ ಸ್ವಲ್ಪ ಮಾನ ಮರ್ಯಾದೆ ಏನಾನ ಇರಬೇಕಲ್ಲ ಕಾಂಗ್ರೆಸ್ ಅವ್ರಿಗೆ. ಈಗ ನರೇಂದ್ರ ಮೋದಿಯವರು ಇಷ್ಟೊಂದು ದುಡ್ಡು ಕೊಟ್ಟಿದ್ದಾರೆ, ನಾವು ಒಂದು ಅರ್ಧ ದುಡ್ಡು ಕೊಡ್ಬೇಕಾದ್ರು ಅಂತ ಹೇಳ್ಬೇಕಾಯ್ತಲ್ಲ, ಅದು ಸುದ್ದಿನೇ ಇಲ್ಲ. ಅದರಿಂದ ಒಂದು ರೀತಿ ಸರ್ಕಾರ ಬೀಳೋ ಅಂಥದಕ್ಕೆ ತಯಾರಾಗಿ ನಿಂತಿದ್ದಾರೆ.
ಯಾವ ರೀತಿ ಬೀಳುತ್ತೆ ಸರ್? ಅಂದ್ರೆ ಏನು ಹೊರಗಡೆ ಬರ್ ಅಲ್ಲಲ್ಲ,
ನಾನು ಹೇಳ್ದಲ್ಲ, ಅವ್ರ ಸರ್ಕಾರ ಅವ್ರ ಸರ್ಕಾರನ ಅವರೇ ಬೀಳಿಸ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಅವ್ರ ಸರ್ಕಾರನ ಅವರೇ ಬೀಳಿಸ್ತಾರೆ. ಮುಂದೆ ನೋಡಿ, ಪಿಕ್ಚರ್ ಇದೆಯಲ್ಲ, ಪಿಕ್ಚರ್ ನೋಡಿ ಹೆಂಗಿದೆ ಪಿಕ್ಚರ್ ಬರ್ತಾರೆ
ಅಲ್ಲಿ ನಿಮ್ ಜೊತೆ ಬೀಳ್ಸಿ ನಿಮ್ ಜೊತೆ ಬರ್ತಾರಾ ಮತ್ತೆ ಕೆಲವ್ರು ಯಾರಾದ್ರು
ಗೊತ್ತಿಲ್ಲ. ಅದು ರಾಜಕಾರಣದಲ್ಲಿ ಏನೇನ ಆಗ್ಬೋದು. ಹಿಂದೆ ನೋಡಿ, ಮಹಾರಾಷ್ಟ್ರದಲ್ಲಿ ಏನಾಯ್ತು ನೋಡಿದ್ದೀರಾ, ಮಧ್ಯಪ್ರದೇಶದಲ್ಲಿ ಏನಾಯ್ತು, ನಮ್ಮ ಕರ್ನಾಟಕದಲ್ಲೇ ಆಗಿತ್ತಲ್ಲ, ಸಾಧ್ಯನೇ ಇಲ್ಲ ಅಂತ ಹೇಳಿದ್ರು, ಸಾಧನೆ ಮಾಡಿ ತೋರಿಸಿದ್ದೀರಲ್ಲ.
ಯಾರು ಸಂಪರ್ಕದಲ್ಲಿ ಇದಾರ ಸರ್?
ಭಾಳ ಜನ ಇದ್ದಾರೆ, ಇಲ್ಲ ಅಂತ ಯಾರು ಹೇಳ್ತಾರೆ, ಬರ ಇದೇ ಇರೋದಕ್ಕೆ ಹೇಳ್ತಾ ಇರೋದು, ಸಂಪರ್ಕದಲ್ಲಿದ್ದಾರೆ. ಈ ಕಾಂಗ್ರೆಸ್ಸಿನ ಸರ್ಕಾರದ ಕ್ಷಣಗಣನೆ ಪ್ರಾರಂಭ ಆಗಿದೆ,
ಲೋಕಸಭೆ ಚುನಾವಣೆ ನಂತರ ಸಾಕಷ್ಟು ಬದಲಾವಣೆ ಆಗುತ್ತೆ.
ಗ್ಯಾರಂಟಿ. ಜನನೇ ಹೇಳ್ತಾ ಇದ್ರಲ್ಲ, ಇದೊಂದು ಈ ಸರ್ಕಾರ ಒಂಥರ ಪಾಪಿ ಸರ್ಕಾರ ಇದ್ದಂಗೆ. ಜನರಿಗೆ ಏನು ಕಳೆದ ಒಂದು ವರ್ಷ ಆಯಿತು, ಒಂದು ಅಭಿವೃದ್ಧಿ ಕಾರ್ಯ, ಒಂದೇ ಒಂದು ಅಭಿವೃದ್ಧಿ ಕಾರ್ಯ, ಎಲ್ಲಾದ್ರೂ ಒಂದು ಅಭಿವೃದ್ಧಿ ಕಾರ್ಯ ತೋರಿಸ್ಲಿ. ನಿಗಮಗಳಿಗೆ ಕೊಟ್ಟಿದ್ದಂಥ ಎಲ್ಲ ಹಣವನ್ನು ವಾಪಸ್ ತೆಗೆದ್ರು, ಎಲ್ಲ ಎಲ್ಲ ನಿಗಮಗಳಿಗೂ, ಅಂಬೇಡ್ಕರ್ ನಿಗಮ ಇರ್ಬೋದು, ಎಸ್ ಸಿ ಎಸ್ ಟಿ ನಿಗಮ ಇರ್ಬೋದು, ಅಂಬಿಗರ ಚೆನ್ನಯ್ಯ ನಿಗಮ ಇರ್ಬೋದು, ವೀರಶೈವ ನಿಗಮ ಇರ್ಬೋದು, ಎಲ್ಲದಕ್ಕೂ ದುಡ್ಡು ವಾಪಸ್ ತೆಗೆದ್ಬಿಟ್ರಿ ನೀವು. ಬಡವರಿಗೆ ಏನು ಸಹಾಯ ಮಾಡ್ತೀರಾ ಮತ್ತೆ? ಅದರಿಂದ ಈ ಸರ್ಕಾರ ಬಡವರ ವಿರೋಧಿ ಸರ್ಕಾರ, ಮಜಾವಾದಿ ಸರ್ಕಾರ.